Hi guys, welcome back to our YouTube channel. ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ತಮಿಳ್ನಾಡಲ್ಲಿ. ಕೃಷ್ಣಗಿರಿ ಬಸ್ ಹತ್ಬೇಕು ಇವಾಗ ನಾವು. ನಾನು ಕೋಲ್ಡ್ ಆಗಿಬಿಟ್ಟಿದೆ, ಆದರೂ ಮಾತಾಡ್ತೀನಿ. ನಾನು ಬಸ್ಸಲ್ಲಿ ಹೋಗಿ ಎಷ್ಟು ದಿನ ಆಯಿತು ಗೊತ್ತಾ ಗಾಯ್ಸ್? ಲಾಸ್ಟ್ ಟೈಮ್ ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಿದ್ದು. ಇವಾಗ ಹೊಸೂರು ಬಸ್ ಹತ್ತೀವಿ. ಕೃಷ್ಣಗಿರಿ ಬಸ್ ಬರೋದು ಲೇಟು ಅಂತ. ಬಸ್ಸು ಮೂವ್ ಆಗ್ತಿದೆ ಗೈಸ್. ಟಣ್. ನಂಗೆ ತಲೆ ಸುತ್ತೋ ಥರ ಆಗ್ತೈತೆ.
ಆಗ್ತಿಲ್ಲ ಗೈಸ್, ಇವಾಗ ಆಗ್ತಿದೆ.
ಎಷ್ಟು ದಿನ ಆಯ್ತು ಗೊತ್ತಾ ಗಾಯ್ಸ್, ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದು ಲಾಸ್ಟ್ ಟೈಮು. Theatre road. ನಾನು ಇನ್ನೂ ನಮ್ಮ ಅತ್ತಿಬೆಲೆಯಲ್ಲಿರೋ ಥಿಯೇಟ್ರಲ್ಲಿ ಒಂದು ಮೂವಿನೂ ನೋಡಿಲ್ಲ, ಹೋಗ್ಲೇ ಇಲ್ಲ ಒಳಗಡೆ. ಇದು ನಮ್ಮೂರು ಟೋಲ್ ಗೈಸ್. ಅತ್ತಿಬೆಲೆ, ಅತ್ತಿಬೆಲೆ ನಮ್ಮದು.
ಕರ್ನಾಟಕ ಬಾರ್ಡರ್ ಗೈಸ್ ಇದು.
ಎಸ್, ಆಗ್ಬಿಟ್ಟಿತ್ತು, ಹೊಸ ಫ್ಲಾಗ್ ಹಾಕಿದ್ದಾರೆ. ಅದು ನಮ್ಮ ಅತ್ತಿಬೆಲೆ ಅಫಿಷಿಯಲ್ ಯಾವುದೋ ಚಾನಲ್ಲು ನಮ್ಮ, ಇಲ್ಲ ಇನ್ಸ್ಟಾ ಇದು ಅತ್ತಿಬೆಲೆದು.
ಫ್ಲಾಗ್ ಹರಿದೋಗಿತ್ತು ಗೈಸ್.
ಅದ್ರಲ್ಲಿ ನೋಡಿದೆ. ಅದ್ರಲ್ಲಿ ಎರಡಿದೆ, ಯಾವ್ದ್ರಲ್ಲಿ ನೋಡಿದೆ ಅಂತ ಗೊತ್ತಿಲ್ಲ. ಅದು ಫ್ಲ್ಯಾಗು ಎಲ್ಲ ಹರಿದೋಗ್ಬಿಟ್ಟಿತ್ತು, ಹೊಸ ಚೇಂಜ್ ಮಾಡಿದ್ದಾರೆ. ನಮ್ಮ Attibele channel, official channel, sorry channel ಅಲ್ಲ, ಇನ್ಸ್ಟಾಗ್ರಾಮಲ್ಲಿ.
ಇನ್ಸ್ಟಾ
ಮೊನ್ನೆ ಊರಬ್ಬ ಆಯಿತು ಗಾಯ್ಸ್. ನಾನು
ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ.
ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಫುಲ್ಲು ವಾಯ್ಸೇ ಬರಲಿಲ್ಲ ಆಚೆ, ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು ಗೈಸ್. ಇಬ್ಬರಿಗೂ ಸೇರಿ ಒಂದು ಟಿಕೆಟ್ ಅಂತೆ.
ಕಾಸು ಕೊಡಲ್ಲ ಏನಿಲ್ಲ, ಏನಕ್ಕೆ ಎರಡೆರಡು ಕೊಡೋರು?
ಎಲ್ಲೇ ಫ್ರೀನಾ?
ಹ್ಞೂ, ಅಡೇಶ್ ಇಲ್ಲ, ₹00.
00 ಅನ್ನೊಂದೇ ಫ್ರೀ ಅನಿಸ್ಲಾಗ್ತಲ್ಲಿ.
Reached Hosur guys. Hosur bus stand ಇದು. ಹೊಸೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ಇವಾಗ. ಕೃಷ್ಣಗಿರಿ ಬಸ್ ಹತ್ಬೇಕು. ಇದ್ರಲ್ಲಿ ಯಾವುದು ಅಂತ ಗೊತ್ತಿಲ್ಲ. ಅಲ್ಲ, ಪೂಜೆಗೆ ಹೋಗ್ಬೇಕಾರೆ ಅಲ್ಲಿ ನೋಡಿ ಗೈಸ್, ಮೊಟ್ಟೆ ಬೋಂಡ ತಿಂತಾ ಇದ್ದಾರೆ ಭಕ್ತರು. ನೋಡಿ ಗೈಸ್, ಮೊಟ್ಟೆ ಬೋಂಡ ತಿಂತಿದ್ದಾರೆ ಗೈಸ್. ಚಾ ವೇತ್ ಬೋಂಡ. ಸಮ್ಮ ಕಾಂಬೋ. ಇವರು ಇಲ್ಲಿ ನೋಡಿ, ಒಂದು ಗ್ಯಾಂಗ್ ತೋರಿಸ್ತೀನಿ ನಾನು. ಇವರು ಅಕ್ಕ ತಪ್ಪಿದ್ರೆ ತಂಗಿ, ತಂಗಿ ತಪ್ಪಿದ್ರೆ ತಮ್ಮ, ಹಿಂಗೆ ಒಬ್ರಾದ್ಮೇಲೆ ಒಬ್ರು. ಇಲ್ಲಿ ಬರೋರ್ನೆಲ್ಲ ಸ್ಕ್ಯಾಮ್ ಮಾಡ್ತಿದ್ದಾರೆ ಗೈಸ್. ನಮ್ಗೆ ಹೊಟ್ಟೆಗೇನು ಇಲ್ಲ, ನಾವ್ ಹಂಗೆ ನಾವ್ ಹಿಂಗೆ ಅನ್ಕೊಂಡು ನೋಡಿದ್ರೆ ಎಷ್ಟು ಕಾಸು ಇಟ್ಟಿದ್ದಾರೆ ಗೈಸ್. ನಮ್ಮ ಹತ್ರನೂ ಅಷ್ಟಿಲ್ಲ. ನೋಟುಗಳೆಲ್ಲ ಎಣಿಸ್ತಾ ಕೂತಿದ್ದಾರೆ. ಎಷ್ಟಿದೆ ಗೈಸ್ ಅವ್ರ ಹತ್ರ ಕಾಸು.
ಸಮ.
ನನ್ನ ಚೈಲ್ಡ್ಹುಡ್ಡಲ್ಲಿ ನಮ್ಮ ದೊಡ್ಡಮ್ಮ ಮನೆಗೆ ಬಂದಾಗ ಬಂದಿದ್ದು ಗಾಯ್ಸ್ ಇಲ್ಲಿಗೆ ನಾನು ಬಸ್ ಸ್ಟ್ಯಾಂಡ್ಗೆ. ಇವಾಗ ಬಂದಿದ್ದೀನಿ. ಕೃಷ್ಣಗಿರಿ ಬಸ್ ಹತ್ಬೇಕು, ಎಲ್ಲೈತೆ ಅಂತ ಗೊತ್ತಿಲ್ಲ. ಮಳೆ ಬರ್ತದೆ ಗಾಯ್ಸ್. ಕೃಷ್ಣಗಿರಿಗೆ ಬಂದ್ವಿ ಗಾಯ್ಸ್. ಇವಾಗ ಇನ್ನೂ ಒಂದು ಬಸ್ ಹತ್ಬೇಕು. ಲಾಸ್ಟ್ ಬಸ್ ಹತ್ತಿದ್ದೀವಿ ಗಾಯ್ಸ್. ಅಮ್ಮ, ಬಂದ್ವಿ ಗಾಯ್ಸ್. ಇಲ್ಲಿಂದ ಆಟೋಲಿ ಹೋಗ್ಬೇಕು. ಅಮ್ಮಮ್ಮ, ಫೈನಲಿ ಬಂದ್ವಿ ಗಾಯ್ಸ್. I, ನಂದು ಪೂಜೆ ಆಯಿತು, ನಮ್ಮಮ್ಮ ಅವ್ರು ಮಾಡ್ತಿದ್ದಾರೆ.
ಕ್ಲೋಸ್ ಆಯ್ತು.
ಅಮ್ಮ ಗಾಯ್ಸ್, ಪೂಜೆ ಎಲ್ಲ ಆಯಿತು, ಫುಲ್ಲು ಕಂಪ್ಲೀಟ್ ಆಯಿತು. ಅಯ್ಯೋ.
ನೈವೇದ್ಯ ಪ್ರಸಾದ.
ನೆಕ್ಸ್ಟು ಮಂತೆ ಬರೋದು ಗೈಸ್. ಅವಳು ಮುಚ್ಚಿದ್ಕೊಂತಾಳೆ ಗೈಸ್. ಎಷ್ಟ ಎಷ್ಟ ಗೈಸ್, ಇವನು ಅವಾಗಲೇ
ಹೀರೋ, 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 ಹೀರೋ.
ಇದು ಅವನಿಗೆ ಹೆಂಗೆ ಪೂಜೆ ಮಾಡ್ದ ಗೊತ್ತಾ? ಅವಾಗ ಲೆಫ್ಟ್ ಹ್ಯಾಂಡಲ್ಲಿ ಸಕ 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 ಅಂತ ಮೂರು ಸುತ್ತ ಸುತ್ತಬಿಟ್ಟು ಎತ್ಕೊಂಡು ಓಡ್ ಬಂದ್ಬಿಟ್ಟವೆ. ಬಸ್ಗೆ ವೇಟಿಂಗ್ ಗಾಯ್ಸ್. ಡೈರೆಕ್ಟ್ ಹೊಸೂರಿಗೆ ಬರುತ್ತಂತೆ ಇಲ್ಲಿ, ಸೊ ಅದರಲ್ಲೇ ಹೋಗೋಣ ಅಂತ ಪ್ಲ್ಯಾನ್. ಡೈರೆಕ್ಟ್ ಹೊಸೂರಿಗೆ ಬಸ್ಸು ಸಿಕ್ತು ಗೈಸ್. ಸಿಕ್ಕಾಪಟ್ಟೆ ತಲೆನೋವು. ಹೊಸೂರ್ಗೆ ಹೋಗೋವರೆಗೂ ನಿದ್ದೆ ಮಾಡಿದೆ. ಹೊಸೂರು ಬಂದ್ವಿ ಗಾಯ್ಸ್. 8:30 ಟೈಮು.
ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆಯಿಂದ ಏನು ತಿನ್ನಲೇ ಇಲ್ಲ, ಹೊಟ್ಟೆ ಹಸಿತಿದೆ, ನಿದ್ದೆನೂ ಬರ್ತೈತೆ. ಅತ್ತಿಬೆಲೆಗೆ ಎಷ್ಟೊಂದು ಬಸ್ ಇದೆ ಗೈಸ್. ಸರ್ರ ಅಂತ ಹೋಗ್ಬಿಡ್ತೀವಿ ಅತ್ತಿಬೆಲೆಯಿಂದ ಹೊಸೂರಿಗೆ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ತುಂಬ ಲೇಟು. ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಜಾಸ್ತಿ ಲೇಟು. ಖರ್ಚು ಕಡಿಮೆನೇ, ಬಟ್ ಹೋಗೋದು ಬರೋದು ಲೇಟ್ ಆಗುತ್ತೆ. ಬ್ಯಾಕ್ ಟು ಅತ್ತಿಬೆಲೆ. ನೋಡಿ ನಾನು ಏನು ತಗೊಂಡೆ. ಟಂಟಣ. ಇದು ನೋಡಿ.
பில்டிங் எவ்வளோ அழகா இருக்கு.
ಸಖತ್ತಾಗಿದೆ. ಫುಲ್ಲು ಬರೀ ಔಟ್ಲೈನ್ ಹಾಕಿರೋದು. ಫುಲ್ಲು ಹಾಕಿದ್ದಿದ್ರೆ ಒಳ್ಳೆ ಜಾತ್ರೆ ಇದ್ದಂಗೆ ಇರ್ತಿತ್ತು. ಔಟ್ಸೈಡ್ ಎಲ್ಲ ಸಖತ್ತಾಗಿದೆ ಗೈಸ್. ಏನಿದು? I think hotel ಅನ್ಸುತ್ತೆ. ಹೋಟೆಲ್ ತಾನೆ? ಹೋಟೆಲ್ ತಾನೆ? ಹೋಟೆಲ್ ಹಿಲ್ ಅಂತೆ. ಟೋಲ್ ಬಂತು ಗೈಸ್. ಹೊಟ್ಟೆ ಹಸಿತಿತ್ತು ಅಂತ ಹೇಳ್ದಲ್ವಾ, ಹೋಟೆಲ್ಗೆ ಬಂದಿದ್ದೀವಿ. ಚಿಕ್ಕ ಚಿಕ್ಕ ಮುದ್ದೆ ನಮ್ಮ ಪಿಳ್ಳು, ನಮ್ಮ ಪಿಳ್ಳುಗೆ ಮುದ್ದೆ. ಗೈಸ್, ಎಲ್ಲರಿಗಿಂತ ಫಸ್ಟ್ ಕೊಡೋದೇ ಅವಳಿಗೆ ಗೈಸ್ ಊಟ. ಲಾಸ್ಟಲ್ಲಿ ತಿಂತಾಳೆ ಯಾವಾಗೂ ನೋಡಿ. ತಿನ್ಬಿಟ್ಟು ಕಾಯ್ಕೊಂಡು ಕುತ್ಕೊಬೇಕು ದರಿದ್ರ. ಅವಳು ಲೇಟು ಅಂತ ಫಸ್ಟ್ ಅವಳಿಗೆ ಕೊಡೋದು, ಆವಾಗಲೂ ಲೇಟು ಗೈಸ್. ಮುಖ ಮುಚ್ಕೊಂಡ್ಬಿಟ್ರೆ ಏ ನೀವು ಈ ಮುಖನ ಯಾರು ನೋಡೇ ಇಲ್ವಾ? T T T T T T. Guys, ಇದೆಲ್ಲ ಹಾಕ್ತೀನಿ ಗೈಸ್. Line, sorry guys.